ಕಪಿಲ ಪತಂಜಲ ಗೌತಮ ಜಿನನುತ ಭಾರತ ಜನನಿಯ ತನುಜಾತೆ. ಶಂಕರ ರಾಮಾನುಜ ವಿದ್ಯಾರಣ್ಯ ಬಸವೇಶ್ವರ ಮಧ್ವರ ದಿವ್ಯಾರಣ್ಯ ರನ್ನ ಷಡಕ್ಷರಿ ಪೊನ್ನ ಪಂಪಲ ಕುಮಿಪತಿ ಜನ್ನ ಕುಮಾರ ವ್ಯಾಸರ ಮಂಗಳಧಾಮ ಕವಿ ಕೋಗಿಲೆಗಳ ಪುಣ್ಯಾರಾಮ ನಾನಕ ರಾಮಾನಂದ ಕಬೀರರ ಭಾರತ ಜನನಿಯ ತನುಜಾತೆ. ತೈಲಪ ಹೊಯ್ಸಳರಾಳಿದ ನಾಡೆ ಕಂಕಣ ಜಕಣರ ನೆಚ್ಚಿನ ಬೀಡೆ ಕೃಷ್ಣ ಶರಾವತಿ ತುಂಗ ಕಾವೇರಿಯವರ ರಂಗ ಚೈತನ್ಯ ಪರಮಹಂಸ ವಿವೇಕರ ಭಾರತ ಜನನಿಯ ತನುಜಾತೆ. ಸರ್ವ ಜನಾಂಗದ ಶಾಂತಿಯ ತೋಟ ರಸಿಕರ ಕಂಗಳ ಸೆಳೆಯುವ ನೋಟ ಹಿಂದೂ ಕ್ರೈಸ್ತ ಮುಸಲ್ಮಾನ ಪಾರಸಿಕ ಜೈನ ಹೃದ್ಯಾನ ಜನಕನ ಹೋಲುವ ದೊರೆಗಳ ಧಾಮ ಗಾಯಕ ವೈಣಿಕರ ರಾಮ ಕನ್ನಡ ನುಡಿ ಕುಣಿದಾಡುವ ಗೇಹ ಕನ್ನಡ ತಾಯಿಯ ಮಕ್ಕಳ ದೇಹ ಭಾರತ ಜನನಿಯ ತನುಜಾತೆ. ಜಯ ಹೇ ಕರ್ನಾಟಕ ಮಾತೆ, ಜಯ ಹೇ ನದಿವನಗಳ ನಾಡೆ, ಜಯ ಹೇ ರಸ ಋಷಿಗಳ ಬೀಡೆ, ಜಯ ಹೇ ರಸ ಋಷಿಗಳ ಬೀಡೆ, ಜಯ ಹೇ ರಸ ಋಷಿಗಳ ಬೀಡೆ.
ಗೀತೆಯನ್ನ ಪ್ರಸ್ತುತಪಡಿಸಿದಂತಹ ಎಂ ಡಿ ಪಲ್ಲವಿ, ಭಾಗ್ಯಶ್ರೀ ಗೌಡ ಮತ್ತು ಶ್ರೀನಿಧಿ ಮತ್ತು ಎಲ್ಲ ಸಹಕರಿಸಿದಂತಹ ಎಲ್ಲ ವಾದ್ಯಗಾರರಿಗೆ ಅನಂತ ಅನಂತ ವಂದನೆಗಳು.
ಈಗ ಕಾರ್ಯಕ್ರಮವನ್ನ ಸ್ವಾಗತ ಭಾಷಣದ ಮೂಲಕ ವಾಡಿಕೆಯಂತೆ ಆರಂಭ ಮಾಡೋಣ. ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಐನೂರ ಹದಿನಾರನೇ ನಾಡಪ್ರಭು ಕೆಂಪೇಗೌಡ ದಿನಾಚರಣೆಯ ಅಂಗವಾಗಿ ನಾವೆಲ್ಲರೂ ಕೂಡ ನೆರೆದಿದ್ದೀವಿ. ಇದೀಗ ಸ್ವಾಗತ ಭಾಷಣವನ್ನ ನಿಮ್ಮ ಮುಂದೆ ಇಡೋದಕ್ಕೆ ಬರ್ತಾ ಇದ್ದಾರೆ ಶ್ರೀ ನವೀನ್ ಕುಮಾರ್ ರಾಜು ಐಎಎಸ್, ವಿಶೇಷ ಆಯುಕ್ತರು, ಬಿಬಿಎಂಪಿ. ಚಪ್ಪಾಳೆಯ ಮೂಲಕ ಅವರನ್ನ ಬರಮಾಡಿಕೊಳ್ಳೋಣ.
ಸ್ವಾಗತಿಸಿ ಬಂಧುಗಳೇ ಶ್ರೀ ನವೀನ್ ಕುಮಾರ್ ರಾಜು.
ಮೊಟ್ಟ ಮೊದಲಿಗೆ ಎಲ್ಲರಿಗೂ ಐನೂರ ಹದಿನಾರನೆಯ ನಾಡಪ್ರಭು ಕೆಂಪೇಗೌಡರ ಜಯಂತಿಯ ಶುಭಾಶಯಗಳನ್ನು ಕೋರುತ್ತೇನೆ. ದಯವಿಟ್ಟು ಆ ಹಿಂದೆ ಹಿಂದವರೆಲ್ಲ ಮುಂದೆ ಬಂದ ಸೀಟೆಲ್ಲ ಖಾಲಿ ಇದೆ, ಕೂತ್ಕೊಳ್ಳಿಪ್ಪ ದಯವಿಟ್ಟು. ಮಾರ್ಷಲ್ ಅಲ್ಲಿರೋರ್ನೆಲ್ಲ ಕೂರ್ಸಿಯಪ್ಪ.
ಈ ಇಂದು ಇಂದು ಬೆಳಗ್ಗೆ ಐನೂರ ಹದಿನಾರನೆಯ ನಾಡಪ್ರಭು ಕೆಂಪೇಗೌಡರ ಜಯಂತಿಯನ್ನು ಅತಿ ವಿಜೃಂಭಣೆಯಿಂದ ಆಚರಿಸಲಾಗಿದೆ. ಅದರ ಮುಂದುವರೆದ ಭಾಗವಾಗಿ ಇವತ್ತು ನಾಲ್ಕೂವರೆಯಿಂದ ಆರು ಗಂಟೆವರೆಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಇಲ್ಲಿದ್ದವು. ಹಾಗೂ ಈಗ ಆರು ಗಂಟೆಯ ಮೇಲೆ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಸಂಕ್ಷಿಪ್ತವಾಗಿ ಕೆಂಪೇಗೌಡರ ಬಗ್ಗೆ ಹೇಳುವುದಾದರೆ, ಸಾವಿರದ ಒಂಬೈನೂರ ಹದಿಮೂರರಂದು ಪಟ್ಟಕ್ಕೇರಿ ಸುಮಾರು ನಲವತ್ತಾರು ವರ್ಷಗಳ ಕಾಲ ತಮ್ಮ ವ್ಯಾಪ್ತಿಗೆ ಒಳಪಡುವ ರಾಜ್ಯವನ್ನು ಆಳಿ ಬೆಂಗಳೂರಿನಲ್ಲಿ ಹಲ ಹಲವಾರು ಗೋಪುರಗಳು, ಹಲವಾರು ದೇವಸ್ಥಾನಗಳು ಕಟ್ಟಿಸುವ ಜೊತೆಗೆ ನೀರಿನ ಅವಶ್ಯಕತೆಗೆ ಅನುಗುಣವಾಗಿ ಕೆರೆ ಕಟ್ಟೆಗಳು ಹಾಗೂ ಬಾಗ ಬಾವಿಗಳನ್ನು ಕೂಡ ಅವರು ನಿರ್ಮಿಸಿದಂಥವರು. ತಮ್ಮ ಬೆಂಗಳೂರನ್ನು ಒಂದು ವ್ಯಾಪಾರಸ್ಥ ಹಾಗೂ ವಾಣಿಜ್ಯ ಸ್ಥಳವನ್ನಾಗಿ ಮಾಡಬೇಕೆಂಬ ದೂರದೃಷ್ಟಿಯಿಂದ ಈಗಿರ್ತಕ್ಕಂಥ ಬಳೆಪೇಟೆ, ಏನಂತೀವಿ ಇದು ಕಾಟನ್ ಪೇಟ ಆರ್ ಸಮಥಿಂಗ್ ಚಿಕ್ಕಪೇಟ, ಇನ್ನೊಂದು ಪೇಟೆ ಅಂತ ಎಷ್ಟೊಂದೆಲ್ಲ ಒಂದು ಮಧ್ಯದಲ್ಲಿ ಮೆಜೆಸ್ಟಿಕ್ ಸುತ್ತಮುತ್ತ ಇರ್ತಕ್ಕಂಥವ್ರನ್ನೆಲ್ಲ ಅವರು ಒಂದು ಕಾಲದಲ್ಲಿ ಆಗಿರ್ತಕ್ಕಂಥವು. ಈಗ ಇಂದು ನಾವು ಏನು I T capital, B T capital ಮತ್ತು ಏಷ್ಯಾದಲ್ಲೇ ಫಾಸ್ಟೆಸ್ಟ್ ಗ್ರೋಯಿಂಗ್ ಸಿಟಿ ಅಂತ ಬೆಂಗಳೂರನ್ನು ಏನು ಕರಿತೀವಿ, ಇದಕ್ಕೆಲ್ಲ ಅಡಿಪಾಯ ಹಾಕಿದವರು ನಾಡಪ್ರಭು ಕೆಂಪೇಗೌಡರು. ಅವರ ಒಂದು ಸ್ಮರಣಾರ್ಥವಾಗಿ ನಾವು ಬಸ್ ಸ್ಟಾಪನ್ನು ಕೆಂಪೇಗೌಡ ಬಸ್ ಸ್ಟಾಪ್ ಅಂತ ಕರಿತಿದ್ದೀವಿ, ಏರ್ಪೋರ್ಟನ್ನು ಕೆಂಪೇಗೌಡರ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಅಂತ ಕರಿತಿದ್ದೀವಿ, ಸಮ್ ಮೆಟ್ರೋ ಸ್ಟೇಷನ್ ಕೂಡ ಕೆಂಪೇಗೌಡ ಮೆಟ್ರೋ ಸ್ಟೇಷನ್ ಅಂತ ಕೂಡ ಕರಿತಿದ್ದೀವಿ. ಇನ್ನೂ ಹಲವಾರು ಹೊಸ ಸಂಸ್ಥೆಗಳು ಕೂಡ ಕೆಂಪೇಗೌಡರ ಹೆಸರನ್ನು ಇಟ್ಟಿರ್ತಕ್ಕಂಥದ್ದು ನಾವು ಕಾಣುತ್ತೇವೆ. ಹಾಗೂ ಕೆಂಪೇಗೌಡರ ಅಭಿವೃದ್ಧಿಗೆಂದೇ ಕೆಂಪೇಗೌಡ ಪ್ರಾಧಿಕಾರ ಅಂತ ಹೇಳ್ಬಿಟ್ಟು ಸರ್ಕಾರದಿಂದ ಕೂಡ ಒಂದು ಪ್ರಾಧಿಕಾರ ಮಾಡಿರ್ತಾರೆ.
ಈ ಸುಸಂಜೆಯಲ್ಲಿ ಈ ಕಾರ್ಯಕ್ರಮಕ್ಕೆ ಅನೇಕ ಗಣ್ಯರು ಆಗಮಿಸಿರುತ್ತಾರೆ ಹಾಗೂ ಪ್ರಶಸ್ತಿ ಪುರಸ್ಕೃತರು ಹಾಗೂ ಪ್ರಶಸ್ತಿ ಪುರಸ್ಕೃತರು ಕೂಡ ಆಗಮಿಸಿರುತ್ತಾರೆ. ಬೆಳಗ್ಗೆ ನಡೆದ ರಾಜ್ಯ ಮಟ್ಟದ ನಾಡಪ್ರಭು ಕೆಂಪೇಗೌಡ ಜಯಂತಿಯನ್ನು ತಮ್ಮ ಉಸ್ತುವಾರಿಯಲ್ಲಿ ಯಶಸ್ವಿಯಾಗಿ ನಡೆಸಿಕೊಟ್ಟು ಈ ವೇದಿಕೆ ಮೇಲೆ ಆಸೀನರಿರುವ ನಮ್ಮ ನಿಮ್ಮೆಲ್ಲರ ಹೆಮ್ಮೆಯ ಮಾನ್ಯ ಉಪಮುಖ್ಯಮಂತ್ರಿಗಳಾದ ಹಾಗೂ ಬೆಂಗಳೂರು ನಗರಾಭಿವೃದ್ಧಿ ಸಚಿವರಾದ ಡಿ ಕೆ ಶಿವಕುಮಾರ್ ಸರ್ ಅವರಿಗೆ ನಿಮ್ಮೆಲ್ಲರ ಪರವಾಗಿ, ವೈಯಕ್ತಿಕವಾಗಿ ಬಿ ಬಿ ಎಂ ಪಿ ಅವರ ಪರವಾಗಿ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿ ವೇದಿಕೆಯನ್ನು ಹಾಸಿ ವೇದಿಕೆಯಲ್ಲಿ ಆಸೀನರಾಗಿರುವ ಶಾಂತಿನಗರದ ಶಾಂತಿನಗರ ಕ್ಷೇತ್ರದ ಮಾನ್ಯ ಶಾಸಕರಾದ ಹ್ಯಾರಿಸ್ ಸರ್ ಅವರು ಕೂಡ ನಮ್ಮ ನಿಮ್ಮೆಲ್ಲರ ಪರವಾಗಿ ಬಿ ಬಿ ಎಂ ಪಿ ವತಿಯಿಂದ ಆತ್ಮೀಯವಾದ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿ ಮತ್ತೊಬ್ಬ ಗಣ್ಯರಾದ ರೋಣ ವಿಧಾನಸಭಾ ಕ್ಷೇತ್ರದ ಮಾನ್ಯ ಶಾಸಕರಾದ ಜಿ ಎಸ್ ಪಾಟೀಲ್ ಸರ್ ಅವರಿಗೂ ಕೂಡ ನಮ್ಮ ನಿಮ್ಮೆಲ್ಲರ ಪರವಾಗಿ ಆತ್ಮೀಯವಾದ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿ ವೇದಿಕೆಯಲ್ಲಿ ಉಪಸ್ಥಿತರಿರುವ ಪುತ್ತೂರು ವಿಧಾನಸಭಾ ಕ್ಷೇತ್ರದ ಮಾನ್ಯ ಶಾಸಕರಾದ ಅಶೋಕ್ ರೈ ಸರ್ಗೂ ಕೂಡ ನಮ್ಮ ನಿಮ್ಮೆಲ್ಲರ ಪರವಾಗಿ ಹಾಗೂ ಬಿ ಬಿ ಎಂ ಪಿ ಪರವಾಗಿ ಹೃತ್ಪೂರ್ವಕ ಸ್ವಾಗತವನ್ನು ಕೋರುತ್ತೇನೆ. ವಿಧಾನ ಪರಿಷತ್ತು ಸದಸ್ಯರಾದ ಮಾನ್ಯ ಟಿ ಎ ಶರವಣ್ ಶರವಣ ಸರು ಕೂಡ ನಮ್ಮ ನಿಮ್ಮೆಲ್ಲರ ಪರವಾಗಿ ಬಿ ಬಿ ಎಂ ಪಿ ಅವರ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರುತ್ತೇನೆ. ನಾವು ಇತ್ತೀಚಿನ ದಿನಗಳಲ್ಲಿ ಮಾಲ್ಗಳಿಗೆ ಭೇಟಿಯಾದಾಗ ಮೊದಲು ಏನಾಗ್ತಾ ಇತ್ತು, ಓನ್ಲಿ ಇಂಗ್ಲೀಷ್ ಇತ್ತು. ಈಗ ನೋಡಿದಾಗ ಇಂಗ್ಲೀಷ್ಗಿಂತ ಚೆನ್ನಾಗಿ ಕನ್ನಡದಲ್ಲಿ ಅಕ್ಷರಗಳನ್ನು ಕಾಣ್ತೇವೆ. ಅದು ಭಾಳ ಖುಷಿ ಆಗ್ತದೆ. ಸರ್ಕಾರ ಹಂಡ್ರೆಡ್ ಪರ್ಸೆಂಟ್ ಇದಕ್ಕೆ ಸಹಾಯ ಸಹಕಾರ ಕೊಟ್ಟು ಆದೇಶ ಮಾಡಿ ಇಂಪ್ಲಿಮೆಂಟ್ ಮಾಡಿದೆ. ಆದರೆ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಯ ನಾರಾಯಣಗೌಡರು ತಮ್ಮ ಹೋರಾಟದಿಂದ ಇದನ್ನು ಯಶಸ್ಸುಗೊಳಿಸುತ್ತಾರೆ. ಅವ್ರಿಗೆ ನಾನು ನಾಲ್ಕೈದು ಸಲ ಫೋನ್ ಮಾಡಿದ್ದೀನಿ, ಅವ್ರು ತೆಗೆದಿಲ್ಲ ಅನ್ನೋ ಕಂಪ್ಲೇಂಟ್ ಕೂಡ ಅವ್ರಿಗೆ ಹೇಳಿದೆ ನಾನೀಗ. ಅವರನ್ನು ಕೂಡ ನಮ್ಮ ನಿಮ್ಮೆಲ್ಲರ ಪರವಾಗಿ, ಬಿ ಬಿ ಎಂ ಪಿ ಪರವಾಗಿ ಆತ್ಮೀಯವಾದ ಸ್ವಾಗತವನ್ನು ಕೋರುತ್ತೇನೆ. ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆಯನ್ನು ಮಾಡಿ ನಾವು ತಮಗೆ ಪ್ರಶಸ್ತಿಯನ್ನು ನೀಡಲು ನಿರ್ಧಾರ ಮಾಡಿದ್ದೀವಿ ಅಂತ ಕರೆ ಮಾಡಿದಾಗ ತಮ್ಮ ನಮ್ಮ ಕರೆಗೆ ಓಗೊಟ್ಟು ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವ ಎಲ್ಲ ಪ್ರಶಸ್ತಿ ಪುರಸ್ಕೃತರಿಗೂ, ವಿವಿಧ ಕ್ಷೇತ್ರದಲ್ಲಿ ಸಾಧನೆ ಮಾಡಿರ್ತಕ್ಕಂಥ ಪ್ರಶಸ್ತಿ ಪುರಸ್ಕೃತರಿಗೂ ಎಲ್ಲರ ಪರವಾಗಿ ಹೆಸರು ಹೆಸರಿನ ಮೇಲೆ ನಾನು ಸ್ವಾಗತವನ್ನು ಕೋರುತ್ತೇನೆ. ಹಾಗೆಯೇ ಬಿ ಬಿ ಎಂ ಪಿ ಹುಟ್ಟಿದಾಗಿನಿಂದ ಬಿ ಬಿ ಎಂ ಪಿ ಇವತ್ತು ಏನಿದೆ, ಪ್ರಸ್ತುತವಾಗಿ ಏನಿದೆ, ಇಲ್ಲಿಯವರೆಗೂ ಕೂಡ ಬಿ ಬಿ ಎಂ ಪಿಯಲ್ಲ ವಿವಿಧ ರೀತಿಯ ನೌಕರರು, ಅಧಿಕಾರಿಗಳು ತಮ್ಮ ಸೇವೆಯನ್ನು ಸಲ್ಲಿಸಿರುತ್ತಾರೆ. ಈಗಲೂ ಕೂಡ ಬಿ ಬಿ ಎಂ ಪಿಯಲ್ಲಿ ಬಹಳಷ್ಟು ಈಗಲೂ ಕೂಡ ಬಹಳಷ್ಟು ಶ್ರಮಪಟ್ಟು ಕೆಲಸ ನಿರ್ವಹಿಸುತ್ತಿರುತ್ತಾರೆ ಬಿ ಬಿ ಎಂ ಪಿ ಅಧಿಕಾರಿಗಳು ಹಾಗೂ ನೌಕರರು. ನಮ್ಮಲ್ಲಿ ಆಲ್ಮೋಸ್ಟ್ ಹದಿನೇಳು ಸಾವಿರ ಪೌರಕಾರ್ಮಿಕರು, ಅವರು ಮೂರು ಸಾವಿರದ ಐನೂರು ಇತರೆ ಅಧಿಕಾರಿಗಳು, ನೌಕರರು ಕೆಲಸ ನಿರ್ವಹಿಸುತ್ತಿರ್ತಾರೆ. ಅವುಗಳಲ್ಲಿ ಉತ್ತಮ ಕೆಲಸ ನಿರ್ವಹಿಸುವವರು ಹಾಗೂ ತಮ್ಮ ವಯೋವೃತ್ತಿಗೆ ಹತ್ತಿರ ಇರುವಂಥವರನ್ನು ಗುರುತಿಸಿ ಅವರ ಉತ್ತಮ ಸೇವೆಗೆ ನಾವು ನಾವು ಉತ್ತಮ ಸೇವೆಯನ್ನು ಪರಿಗಣಿಸಿ ಇವತ್ತು ಅವರಿಗೆ ಪ ಪ್ರಶಸ್ತಿಯನ್ನು ಕೊಡಬೇಕೆಂದು ತೀರ್ಮಾನ ಮಾಡಿದ್ವಿ. ಅವರೆಲ್ಲರೂ ತಮ್ಮ ನಮ್ಮ ಒಂದು ಕರೆಯೊಳಗೆ ಹೋಗೊಟ್ಟು ಇಲ್ಲಿ ಆಗಮಿಸಿರುತ್ತಾರೆ. ಅವರೆಲ್ಲರಿಗೂ ಹೆಸರು ಹೆಸರಿನ ಮೇಲೆ ನನ್ನ ನಮ್ಮೆಲ್ಲರ ಪರವಾಗಿ, ಬಿ ಬಿ ಎಂ ಪಿ ಪರವಾಗಿ ಸ್ವಾಗತವನ್ನು ಕೋರುತ್ತೇನೆ. ನಮ್ಮ ಬೆಳಗ್ಗೆ ನಡೆದ ಕಾರ್ಯಕ್ರಮಕ್ಕೂ ಈಗ ನಡೆಯುತ್ತಿರುವ ಕಾರ್ಯಕ್ರಮಕ್ಕೂ ದೋ ಡೈರೆಕ್ಟರ್ is ನಮ್ಮ ಡಿ ಸಿ ಎಂ ಸರ್ ಆದರೂ ಕೂಡ ಆ್ಯಕ್ಟರ್ is ನಮ್ಮ ಚೀಫ್ ಕಮಿಷನರು. ಅವರ ಒಂದು ನೇತೃತ್ವದಲ್ಲೇ ನಾವಿಲ್ಲೆಲ್ಲ ಬೆಳಗ್ಗೆ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದೀವಿ. ಈಗಲೂ ಕೂಡ ಇಷ್ಟು ವಿಜೃಂಭಣೆಯಿಂದ ಮಾಡೋದಕ್ಕೆ ನಮ್ಗೆ ಅವಕಾಶ ಆಗಿದೆ. ನಮ್ಮ ಮಾನ್ಯ ಮುಖ್ಯ ಆಯುಕ್ತರಾದ ಮಹೇಶ್ವರರಾವ್ ಸರನ್ನು ಬಿ ಬಿ ಎಂ ಪಿ ವತಿಯಿಂದ ನಮ್ಮ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಬಯಸುತ್ತೇನೆ. ಹಾಗೂ ಪ್ರ ಪ್ರಧಾನ ಪ್ರ ಪ್ರಶಸ್ತಿ ಪುರಸ್ಕೃತರ ಜೊತೆ ಬಂದಿರುವ ಬಂಧು ಮಿತ್ರರಿಗೆಲ್ಲರೂ ಕೂಡ ಸ್ವಾಗತವನ್ನು ಕೋರುತ್ತೇನೆ. ಇನ್ನು ಇತರೆ ನನ್ನ ಸಹೋದ್ಯೋಗಿಗಳಿಗೆಲ್ಲ ಕೂಡ ಸ್ವಾಗತವನ್ನು ಕೋರುತ್ತಾ, the fourth pillar of the constitution ನಮ್ಮ ಮೀಡಿಯಾದವ್ರಿಗೂ ಕೂಡ ತಮ್ಮ ತಾವು ಇಲ್ಲಿ ತಾವು ಒಂದು ಥರ ಬ್ರಿಡ್ಜ್ ಇದ್ದಂಗೆ ನಮ್ಮ ಒಂದು ಸರ್ಕಾರಕ್ಕೆ ಮತ್ತು ಸಾರ್ವಜನಿಕರಿಗೆ ಮಧ್ಯೆ ತಮ್ಮ ಒಂದು ಸೇವೆ ಯಾವತ್ತು ಅವಿಸ್ಮರಣೀಯವಾಗಿರ್ತದೆ. ತಮ್ಮೆಲ್ಲರಿಗೂ ಕೂಡ ನಾನು ನಮ್ಮ ಬಿ ಬಿ ಎಂ ಪಿ ವತಿಯಿಂದ ನಮ್ಮ ನಿಮ್ಮೆಲ್ಲರ ಪರವಾಗಿ ಬಿ ಬಿ ಇಂಥದ್ದು ಸ್ವಾಗತವನ್ನು ಕೋರುತ್ತೇನೆ. ನನಗೆ ಈ ಎರಡು ಮಾತುಗಳನ್ನು ಆಡಲು ಅವಕಾಶ ಮಾಡಿಕೊಟ್ಟ ತಮ್ಮೆಲ್ಲರಿಗೂ ಧನ್ಯವಾದಗಳನ್ನು ತಿಳಿಸುತ್ತಾ ನನ್ನ ಮಾತನ್ನು ಮುಗಿಸುತ್ತೇನೆ. Thank you.
ಬಹಳ ವಿನಮ್ರತೆಯಿಂದ ಈ ಸ್ವಾಗತ ಭಾಷಣವನ್ನ ಅಚ್ಚುಕಟ್ಟಾಗಿ ನಿಭಾಯಿಸಿದಂತಹ Naveen Kumar sir, I A S ವಿಶೇಷ ಆಯುಕ್ತರು ಬಿಬಿಎಂಪಿ, ಇವರಿಗೂ ಕೂಡ ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದಂತಹ ಸ್ವಾಗತವನ್ನ ಕೋರೋಣ ಚಪ್ಪಾಳೆಯ ಮೂಲಕ.
ನಿರೂಪಣೆಯಲ್ಲಿ ನಾನು ಭಾನುಮತಿ,
ನಾನು ಶಿಲ್ಪಾ ರಾಜನ್.
ಬಂಧುಗಳೇ, ನಾಡಪ್ರಭು ಕೆಂಪೇಗೌಡರ ಐನೂರ ಹದಿನಾರನೇ ಜಯಂತ್ಯೋತ್ಸವ ಹಾಗೂ ಪ್ರಶಸ್ತಿ ಪ್ರದಾನ ಸಮಾರಂಭವನ್ನು ಜ್ಯೋತಿ ಬೆಳಗಿಸುವುದರ ಮುಖೇನ ಉದ್ಯುಕ್ತವಾಗಿ ಉದ್ಘಾಟಿಸಬೇಕಾಗಿ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳಾದ ಶ್ರೀ ಡಿ ಕೆ ಶಿವಕುಮಾರ್ ಅವರಲ್ಲಿ ಹಾಗೂ ವೇದಿಕೆ ಮೇಲಿರುವಂತಹ ಎಲ್ಲ ಗಣ್ಯಮಾನ್ಯರಲ್ಲಿ ಮನವಿ. ಬೆಳಗಲಿ ಜ್ಞಾನದ ಜ್ಯೋತಿ ನಿಮ್ಮೆಲ್ಲರ ಅಮೃತ ಹಸ್ತದಿಂದ. ಬೆಂಗಳೂರು ಜ್ಞಾನ ಕಾಶಿಯಾಗಿದೆ, ಮಾಹಿತಿಯ ಮಹಾಮನೆಯಾಗಿದೆ. ಎಲ್ಲರನ್ನ ಕೈಬೀಸಿ ಕರೆಯುವಂತಹ, ತಣ್ಣನೆಯ ವಾತಾವರಣ ಇರುವಂತಹ, ಮನಸ್ಸಿಗೆ ಆಹ್ಲಾದವನ್ನು ಉಂಟು ಮಾಡುವಂತಹ, ಉದ್ಯೋಗದ ಅವಕಾಶಗಳನ್ನು ಭರಪೂರ ನೀಡುವಂತಹ ಮಹಾನಗರವಾಗಿದೆ. ವಿಶ್ವದ ಗಮನವನ್ನು ಸೆಳೀತಾ ಇದೆ ನಮ್ಮ ಹೆಮ್ಮೆಯ ಬೆಂಗಳೂರು. ಈ ಬೆಂಗಳೂರಿಗೆ ಭದ್ರ ಬುನಾದಿಯನ್ನ ಹಾಕಿದ್ದು ನಾಡಪ್ರಭು ಧರ್ಮಪ್ರಭು ಕೆಂಪೇಗೌಡರು. ಅವರ ನೆನಪಿನ ನೆನಪು ಮಾಡಿಕೊಳ್ಳುವಂತಹ, ಅವರ ಸ್ಮರಣೆ ಮಾಡುವಂತಹ ಐನೂರ ಹದಿನಾರನೇ ಜಯಂತಿಯ ಉತ್ಸವವಿದು. ಜೊತೆಗೆ ಸಾಧಕರಿಗೆ ಪ್ರಶಸ್ತಿಯನ್ನು ಪ್ರದಾನ ಮಾಡುವಂತಹ ಸುಕ್ಷಣವಿದು.
ನಾಡಪ್ರಭು, ಧರ್ಮಪ್ರಭು, ಕೆರೆಗಳನ್ನ ಕಟ್ಟಿದಂತಹ ವೀರ, ಹಾಗೇನೆ ಪೇಟೆಗಳು, ಇವತ್ತಿನ ನಮ್ಮ ಚಿಕ್ಕಪೇಟೆ ಆಗಿರಬಹುದು, ಬಳೆಪೇಟೆ ಆಗಿರಬಹುದು, ಹಲವಾರು ಪೇಟೆಗಳ ಮೂಲಕ ವ್ಯವಹಾರವನ್ನ ಅಚ್ಚುಕಟ್ಟಾಗಿ ನಿರ್ವಹಿಸಿಕೊಂಡು ಹೋಗ್ತಾ ಇದ್ದಾರೆ ನಮ್ಮ ಬೆಂಗಳೂರಿನ ಜನತೆ. ಇವತ್ತಿನ ಈ ಒಂದು ಸುದಿನ ನಮ್ಮೆಲ್ಲರ ಸುಯೋಗ ಅಂತ ಹೇಳ್ಬೋದು. ಈ ಕಾರ್ಯಕ್ರಮ ಕಾರ್ಯಕ್ರಮದಲ್ಲಿ ಧರ್ಮಪ್ರಭು, ನಾಡಪ್ರಭು ಕೆಂಪೇಗೌಡರನ್ನ ಸ್ಮರಿಸುತ್ತಾ ಅವರ ಜಯಂತಿಯ ಪ್ರಯುಕ್ತವಾಗಿ ದೀಪ ಬೆಳಗೋದ್ರ ಮೂಲಕ ವಿದ್ಯುಕ್ತ ಚಾಲನೆಯನ್ನ ನೀಡ್ತಾ ಇದ್ದಾರೆ ನಗರಾಭಿವೃದ್ಧಿ ಸಚಿವರು, ಹಾಗೇನೆ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್, ಹಾಗೇನೆ ಎಲ್ಲ ಗಣ್ಯರು ಕೂಡ ಚಪ್ಪಾಳೆಯ ಮೂಲಕ ಈ ಉದ್ಘಾಟನೆಗೆ ನೀವೆಲ್ಲರೂ ಕೂಡ ಸಾಕ್ಷಿಯಾಗಿದ್ದೀರಿ. ಪ್ರೋತ್ಸಾಹವನ್ನ ಕೊಡಬೇಕು ಅಂತ ಕೇಳ್ಕೊಳ್ತೀನಿ. ಉದ್ಘಾಟನೆಯ ಮೂಲಕ ಕಾರ್ಯಕ್ರಮ ನಾಡಪ್ರಭುಗೆ ಜ್ಯೋತಿಯ ನಮನ.
ನಾಡಪ್ರಭು ಕೆಂಪೇಗೌಡರು ಹಾಕಿಕೊಟ್ಟಂತಹ ಮಹಾಮಾರ್ಗದಲ್ಲಿ ಮುನ್ನಡೆಯುವಂತಹ ಸಂಕಲ್ಪವನ್ನು ಮಾಡಿದ್ದಾರೆ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಅವರು. ಆ ಕಾರಣಕ್ಕಾಗಿಯೇ ದಶ ದಿಕ್ಕುಗಳಿಂದಲೂ ಬೆಂಗಳೂರನ್ನ ಮರುಕಟ್ಟುವಂತಹ, ಮೆರುಗು ನೀಡುವಂತಹ ಕನಸಿಗೆ ಸಾಕಾರಗೊಳಿಸುವಂತಹ ನಿಟ್ಟಿನಲ್ಲಿ ಕಾರ್ಯೋನ್ಮುಖರಾಗಿದ್ದಾರೆ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳು. ವೇದಿಕೆ ಮೇಲಿರುವಂತಹ ಎಲ್ಲ ಗಣ್ಯಮಾನ್ಯರಿಗೆ ಅನಂತ ಅನಂತ ವಂದನೆಗಳು. ಬಂಧುಗಳೇ, ನಾಡಪ್ರಭು ಕೆಂಪೇಗೌಡರ ಐನೂರ ಹದಿನಾರನೇ ಜಯಂತ್ಯೋತ್ಸವ ಹಾಗೂ ಪ್ರಶಸ್ತಿ ಪ್ರದಾನ ಸಮಾರಂಭವಿದು. ಈ ಕಾರ್ಯಕ್ರಮದಲ್ಲಿ ಇದೀಗ ತಾವು ಆಯ್ದುಕೊಂಡಂತಹ ಕ್ಷೇತ್ರದಲ್ಲಿ ಅನನ್ಯತೆಯನ್ನು ಸಾಧಿಸಿದಂತಹ, ದಾಖಲಿಸಿದಂತಹ ಮಹನೀಯರನ್ನ ಗೌರವಿಸುವಂತಹ, ನಾಡಪ್ರಭು ಕೆಂಪೇಗೌಡ ಪ್ರಶಸ್ತಿಯನ್ನಿತ್ತು ಗೌರವಿಸುವಂತಹ ಸುಕ್ಷಣ. ಮೊದಲಿಗೆ ನಮ್ಮ ಆಹ್ವಾನ ಶ್ರೀ ನಂದಕುಮಾರ್, ಸಾಧನೆಯ ಕ್ಷೇತ್ರ ವಾಯುನೆಲೆ. ಪ್ರಶಸ್ತಿಗೆ ಮುನ್ನ ನಾಡಪ್ರಭು ಕೆಂಪೇಗೌಡರ ಭಾವಚಿತ್ರಕ್ಕೆ ಪುಷ್ಪ ನಮನವನ್ನು ಸಲ್ಲಿಸಬೇಕಾಗಿ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಅವರಲ್ಲಿ, ವೇದಿಕೆ ಮೇಲಿರುವಂತಹ ಎಲ್ಲ ಗಣ್ಯಮಾನ್ಯರಲ್ಲಿ ಮನವಿ. ನಾಡು ಕಟ್ಟಿದ ಮಹನೀಯ, ನಾಡಿಗರನ್ನ ಸಮಭಾವದಿಂದ ಕಂಡಂತಹ ಮೇರು ನಾಯಕ, ಮಹಾನಾಯಕ, ನಾಡಿನ ದೊರೆ, ಎಂದೆಂದಿಗೂ ನಮ್ಮೆಲ್ಲರ ಮನಸ್ಸುಗಳಲ್ಲಿ ಚಿರನೂತನವಾಗಿ ಉಳಿಯುವಂತಹ ನಿಜದ ನಾಯಕ ನಾಡಪ್ರಭು ಕೆಂಪೇಗೌಡರ ಭಾವಚಿತ್ರಕ್ಕೆ ವಿನಯಪೂರ್ವಕವಾಗಿ ಪುಷ್ಪ ನಮನವನ್ನ ಸಲ್ಲಿಸ್ತಾ ಇದ್ದಾರೆ.
ಕೆಂಪೇಗೌಡರು ಕೆಂಪೇಗೌಡರ ಕುರಿತಾಗಿ ಒಂದೆರಡು ಮಾತುಗಳಲ್ಲಿ ಆಡಿದ್ರೆ ಅದು ಸಾಗು ಸಾಕಾಗೋದಿಲ್ಲ. ಸ್ವಭಾವತಃ ಧಾರ್ಮಿಕ ವ್ಯಕ್ತಿಯಾಗಿದ್ರು, ಎಲ್ಲ ಮತ ಧರ್ಮಗಳನ್ನ ಸಮಭಾವದಿಂದಂತಹ ಕಂಡಂತಹವರು. ಇಂತಹ ದೂರದೃಷ್ಟಿಯ ದೊರೆಯ ಆಶ್ರಯದಲ್ಲಿ ಬೆಂಗಳೂರು ನಗರ ದಕ್ಷಿಣ ಭಾರತದ ಪ್ರಮುಖ ಮತ್ತು ಶ್ರೀಮಂತ ನಗರವಾಗಿ ಬೆಳೆಯಿತು.
ಬೆಂಗಳೂರು ನಗರ ನಿರ್ಮಾಣ ವಿಜಯನಗರ ಸಾಮ್ರಾಜ್ಯದ ಚರಿತ್ರೆಯಲ್ಲೇ ಒಂದು ಮಹತ್ವದ ಘಟನೆಯಾಗಿತ್ತು. ಅಂತಹ ಮಹಾಪ್ರಭುವಿಗೆ, ಧರ್ಮ ಪ್ರಭುವಿಗೆ ಪುಷ್ಪ ನಮನಗಳನ್ನ ಈ ಮೂಲಕ ಸಲ್ಲಿಸಲಾಯಿತು.
ಧನ್ಯವಾದಗಳು ಬಂಧುಗಳೇ. ನಿಮ್ಮೆಲ್ಲರ ಸಮ್ಮುಖದಲ್ಲಿ ಸಾಕ್ಷಿಯಲ್ಲಿ ಇದೀಗ ನಾಡಪ್ರಭು ಕೆಂಪೇಗೌಡ ಪ್ರಶಸ್ತಿಯನ್ನ ಸ್ವೀಕಾರ ಮಾಡಲಿದ್ದಾರೆ ಸಾಧಕರು. ಪ್ರಶಸ್ತಿ ನಿತ್ತು ಗೌರವಿಸಬೇಕಾಗಿ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳಾದ ಶ್ರೀ ಡಿ ಕೆ ಶಿವಕುಮಾರ್ ಅವರಲ್ಲಿ, ವೇದಿಕೆ ಮೇಲಿರುವಂತಹ ಗಣ್ಯಮಾನ್ಯರಲ್ಲಿ ಮನವಿ. ಮೊದಲಿಗೆ ನಮ್ಮ ಆಹ್ವಾನ ಶ್ರೀ ನಂದಕುಮಾರ್, ಸಾಧನೆಯ ಕ್ಷೇತ್ರ ವಾಯುನೆಲೆ. ಸಾರ್ವಜನಿಕ ಸೇವೆಯ ಸಾಧನೆಗಾಗಿ ಶ್ರೀ ಬಿ ಎಸ್ ಪಾಟೀಲ್, ಜೈಕಾರ್ ಜರೋಮೆ,
Umashankar S R, R K Mishra ಈ ಐದು ಜನರು ಕೂಡ ಬಂದು ಆಸೀನರಾಗಬೇಕು ಅಂತ ಕೇಳ್ಕೊಳ್ತಾ ಇದ್ದೀವಿ. ಮೊದಲನೇದಾಗಿ ನಂದಕುಮಾರ್ ವಾಯುನೆಲೆ, ಬಿ ಎಸ್ ಪಾಟೀಲ್ ಸಾರ್ವಜನಿಕ ಸೇವೆ, ಜೈಕಾರ್ ಜರೋಮೆ ಸಾರ್ವಜನಿಕ ಸೇವೆ, ಉಮಾಶಂಕರ್ ಎಸ್ ಆರ್ ಸಾರ್ವಜನಿಕ ಸೇವೆ, ಆರ್ ಕೆ ಮಿಶ್ರಾ ವಾಸ್ತುಶಿಲ್ಪ.
ಈ ಐವರು ಸಾಧಕರನ್ನ ಬರಮಾಡಿಕೊಳ್ಳೋಣ. ಬರಲಿ ಭರಪೂರ ಚಪ್ಪಾಳೆ. ಶ್ರೀ
ನಾಡಪ್ರಭು ಕೆಂಪೇಗೌಡ ಪ್ರಶಸ್ತಿಯನ್ನ ಪಡೆದುಕೊಂಡಿದ್ದಾರೆ. ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ನಾಡಪ್ರಭು ಕೆಂಪೇಗೌಡ ಪ್ರಶಸ್ತಿಯನ್ನ ಪಡೆದುಕೊಂಡಂತಹ ಗಣ್ಯರು. ಮೊದಲ ಐದು ಜನಕ್ಕೆ ಪ್ರಶಸ್ತಿಯನ್ನ ಕೂಡ ಮಾಡಲಾಗ್ತಾ ಇದೆ. ನಿಮ್ಮ ಚಪ್ಪಾಳೆಯ ಪ್ರೋತ್ಸಾಹ ಈ ಎಲ್ಲ ಪ್ರಶಸ್ತಿ ಪುರಸ್ಕೃತರಿಗೆ ಬರಲಿ ಅಂತ ನಾನು ಕೇಳ್ಕೊಳ್ತೀನಿ.
ಸನ್ಮಾನ್ಯ ಉಪಮುಖ್ಯಮಂತ್ರಿಗಳಾದ ಶ್ರೀ ಡಿ ಕೆ ಶಿವಕುಮಾರ್ ಅವರ ನೇತೃತ್ವದಲ್ಲಿ ವೇದಿಕೆ ಮೇಲಿರುವಂತಹ ಎಲ್ಲ ಗಣ್ಯಮಾನ್ಯರು ಪ್ರಶಸ್ತಿಯನ್ನಿತ್ತು ಗೌರವಿಸಬೇಕಾಗಿ ಮನವಿ. ಶ್ರೀ ನಂದಕುಮಾರ್ ಶ್ರೀಯುತರು ಸುಮಾರು ಮೂರು ಸಾವಿರದ ಐನೂರು ಗಂಟೆಗಳ ಅವಧಿಗೂ ಹೆಚ್ಚು ಹೆಲಿಕಾಪ್ಟರ್ ಹಾರಾಟವನ್ನ ಮಾಡಿದ್ದಾರೆ. ಸುಮಾರು ಹನ್ನೆರಡು ವರ್ಷಗಳ ಕಾಲ ಭಾರತೀಯ ನೌಕಾಪಡೆಯಲ್ಲಿ ಸೇವೆಯನ್ನು ಸಲ್ಲಿಸಿದ್ದಾರೆ. ಇವರು ಹೆಲಿಕಾಪ್ಟರ್ ಪೈಲಟ್ ಆಗಿ ಕರ್ತವ್ಯವನ್ನ ಸಮರ್ಥವಾಗಿ ನಿರ್ವಹಿಸಿದ್ದಾರೆ. ನಮ್ಮೆಲ್ಲರ ಪ್ರೀತಿಯ ಗೌರವವನ್ನು ಸಲ್ಲಿಸೋಣ ಚಪ್ಪಾಳೆಗಳ ಮುಖೇನ ಶ್ರೀ ನಂದಕುಮಾರ್ ಅವರಿಗೆ.
ಬಿ ಎಸ್ ಪಾಟೀಲ್ ಸಾರ್ವಜನಿಕ ಸೇವೆ, ನಿವೃತ್ತ ಐಎಎಸ್ ಅಧಿಕಾರಿ ಶ್ರೀಯುತರು ನಿವೃತ್ತ ಐಎಎಸ್ ಅಧಿಕಾರಿಯಾಗಿ ಸೇವೆ ಸಲ್ಲಿಸಿದ್ದಾರೆ. ಇವರು ಕರ್ನಾಟಕ ಸರ್ಕಾರದ ಮುಖ್ಯ ಕಾರ್ಯದರ್ಶಿಯಾಗಿ ಕರ್ತವ್ಯವನ್ನ ನಿರ್ವಹಿಸಿರ್ತಾರೆ. ಗ್ರೇಟರ್ ಬೆಂಗಳೂರು ವಿಧೇಯಕ ರಚನೆಯಲ್ಲಿ ಪ್ರಮುಖ ಪಾತ್ರವನ್ನ ವಹಿಸಿದ್ದಾರೆ B S Patil. B S Patil ಅವರಿಗೆ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ವತಿಯಿಂದ ನಾಡಪ್ರಭು ಕೆಂಪೇಗೌಡ ಪ್ರಶಸ್ತಿ ಎರಡು ಸಾವಿರದ ಇಪ್ಪತ್ತೈದು ಲಭಿಸಿದೆ. ಗಣ್ಯರಿಗೆ ಚಪ್ಪಾಳೆಯ ಮೂಲಕ ನಿಮ್ಮ ಪ್ರೋತ್ಸಾಹ.
ಜೈಕಾರ್ ಜರೋಮೆ ಶ್ರೀಯುತರು ನಿವೃತ್ತ I A S ಅಧಿಕಾರಿ, ಕರ್ನಾಟಕ ಸರ್ಕಾರದ ಅನೇಕ ಉನ್ನತ ಹುದ್ದೆಗಳಲ್ಲಿ ಕರ್ತವ್ಯವನ್ನು ನಿರ್ವಹಿಸಿದ್ದಾರೆ. ಐದನೇ ತಲೆಮಾರಿನ ಬೆಂಗಳೂರಿನ ಪ್ರಜೆಯಾಗಿದ್ದಾರೆ. ಬಿಡಿಎ ಆಯುಕ್ತರಾಗಿದ್ದಂತಹ ಸಂದರ್ಭದಲ್ಲಿ ಸುಮಾರು ಐವತ್ತು ಸಾವಿರ ನಿವೇಶನಗಳನ್ನು ಸಾರ್ವಜನಿಕರಿಗೆ ಹಂಚಿಕೆ ಮಾಡುವಲ್ಲಿ ಮುಖ್ಯ ಪಾತ್ರವನ್ನು ವಹಿಸಿದ್ದಾರೆ ಜೈಕಾರ್ ಜೆರೋಮೆ. ಇವರಿಗಿದೋ ನಿಮ್ಮ ನಿಮ್ಮೆಲ್ಲರ ಸಮ್ಮುಖದಲ್ಲಿ ಐನೂರ ಹದಿನಾರನೇ ಕೆಂಪೇಗೌಡರ ಜಯಂತಿಯ ಈ ಶುಭ ಸಂದರ್ಭದಲ್ಲಿ ನಾಡಪ್ರಭು ಕೆಂಪೇಗೌಡ ಪ್ರಶಸ್ತಿಯನ್ನಿತ್ತು ಗೌರವಿಸಲಾಗುತ್ತಿದೆ.
ಮುಂದಿನ ಪ್ರಶಸ್ತಿ ಪುರಸ್ಕೃತರು ಉಮಾಶಂಕರ್ ಎಸ್ ಆರ್ ಶ್ರೀಯುತರು ಸರ್ಕಾರದ ಅಪರ ಮುಖ್ಯ ಕಾರ್ಯದರ್ಶಿಯಾಗಿ ಹಾಗೂ ಆಡಳಿತಗಾರರು, ಬಿಬಿಎಂಪಿ ಇಲ್ಲಿ ಕರ್ತವ್ಯ ನಿರ್ವಹಿಸಿ ನಿವೃತ್ತಿ ಹೊಂದಿದ್ದಾರೆ. ಇವರು ಇನ್ನೂರ ಎಪ್ಪತ್ತಾರು ಕೆಪಿಎಸ್ ಶಾಲೆಗಳನ್ನ ಸ್ಥಾಪಿಸಿದ್ದಾರೆ. ಏನು ಇವರು ನಮ್ಮ ಶಾಲೆ ನನ್ನ ಕೊಡುಗೆ ಅನ್ನೋ ಸೊಸೈಟಿಯನ್ನು ಕೂಡ ಸ್ಥಾಪಿಸಿದ್ದಾರೆ. ಉಮಾಶಂಕರ್ ಅವರಿಗೆ ಐನೂರ ಹದಿನಾರನೇ ಕೆಂಪೇಗೌಡ ಪ್ರಶಸ್ತಿಯನ್ನ ಕೊಡೋದಕ್ಕೆ ಖುಷಿಯಾಗತ್ತೆ. ನಿಮ್ಮೆಲ್ಲರ ಪ್ರೀತಿಪೂರ್ವಕವಾದಂತಹ ಚಪ್ಪಾಳೆ.
ಆರ್ ಕೆ ಮಿಶ್ರಾ ಶ್ರೀಯುತರು ಐಐಟಿ ಕಾನ್ಪುರದಿಂದ ಪದವಿಯನ್ನು ಪಡೆದು ಟೋಕಿಯೋ ವಿಶ್ವವಿದ್ಯಾನಿಲಯದಲ್ಲಿ ಸ್ನಾತಕೋತ್ತರ ಪದವಿಯನ್ನು ಪಡೆದಿದ್ದಾರೆ. ಕಳೆದ ಎರಡು ದಶಕಗಳಿಂದ ಭಾರತ ಜಪಾನ್ ಸಹಯೋಗದ ಟೆಕ್ನಾಲಜಿಯನ್ನು ಮತ್ತು ಹೂಡಿಕೆ ವಿಚಾರಗಳನ್ನು ಅಭಿವೃದ್ಧಿಪಡಿಸುವಲ್ಲಿ ಶ್ರಮಿಸಿದ್ದಾರೆ. ಅವರ ಎಲ್ಲ ಸಾಧನೆಯನ್ನ ಗುರುತಿಸಿ ಇಂದಿಲ್ಲಿ ತಮ್ಮೆಲ್ಲರ ಸಮ್ಮುಖದಲ್ಲಿ ಸಾಕ್ಷಿಯಲ್ಲಿ ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ನಾಡಪ್ರಭು ಕೆಂಪೇಗೌಡ ಪ್ರಶಸ್ತಿಯನ್ನಿತ್ತು ಗೌರವಿಸಲಾಗುತ್ತಿದೆ.
ನಂದಕುಮಾರ್, ಬಿ ಎಸ್ ಪಾಟೀಲ್, ಜೈಕಾರ್ ಜರೋಮೆ, ಉಮಾಶಂಕರ್, ಆರ್ ಕೆ ಮಿಶ್ರಾ ಇವರಿಗೆ ನಾಡಪ್ರಭು ಕೆಂಪೇಗೌಡ ಪ್ರಶಸ್ತಿ ಎರಡ್ ಸಾವಿರದ ಇಪ್ಪತ್ತೈದು ಕೊಡಮಾಡಲಾಗ್ತಾ ಇದೆ. ಚಪ್ಪಾಳೆಯ ಪ್ರೋತ್ಸಾಹ ನಿಮ್ಮಿಂದ ಬರಲಿ. ಇವರೆಲ್ಲರಿಗೂ ಕೂಡ ಪ್ರೀತಿಪೂರ್ವಕವಾದಂತಹ ಅಭಿನಂದನೆಗಳನ್ನ ಸಲ್ಲಿಸೋಣ.
ಬಂಧುಗಳೇ, ಇಷ್ಟು ಜನ ಇಲ್ಲಿ ನೆರೆದಿದ್ದೀರಿ. ನೀವೆಲ್ಲರೂ ಒಟ್ಟಾಗಿ ಕೊಡುವಂತಹ ಚಪ್ಪಾಳೆಗಳು ಮಂತ್ರಘೋಷಗಳ ಹಾಗೆ ಮೊಳಗಬೇಕು. Nandakumar, B S Patil, Jaikar Jerome, Umashankar S R, R K Mishra ಇವರಿಗಿದು ನಿಮ್ಮೆಲ್ಲರ ಚಪ್ಪಾಳೆಯ ಗೌರವ ಇದೀಗ.
ನಾಡಪ್ರಭು ಕೆಂಪೇಗೌಡ ಪ್ರಶಸ್ತಿ ಎರಡ್ ಸಾವಿರದ ಇಪ್ಪತ್ತೈದು ಮುಂದಿನ ಪ್ರಶಸ್ತಿ ಪುರಸ್ಕೃತರು ಮುಂದಿನ ಐದು ಜನ ಸಿದ್ಧರಿರಬೇಕು ಅಂತ ನಾನು ಕೇಳ್ಕೊಳ್ತೀನಿ. ಕೆ ಎಂ ನಾಗರಾಜು ಸಮಾಜ ಸೇವೆ, ಸಂಗೀತಾ ಕಟ್ಟಿ ಸಂಗೀತ, ಎಂ ಎಸ್ ಶ್ಯಾಮ್ ಸುಂದರ್ ನ್ಯಾಯವಾದಿ, ಎಂ ಜಿ ರಾಜಗೋಪಾಲ್ ಕೈಗಾರಿಕೆ, ಡಾಕ್ಟರ್ ಎಚ್ ಎಂ ವೆಂಕಟಪ್ಪ ವೈದ್ಯಕೀಯ. ಮುಂದಿನ ಐದು ಗಣ್ಯರು ಸಿದ್ಧರಿರಬೇಕು ಅಂತ ಕೇಳ್ಕೊಳ್ತೀನಿ.
ತನನ ತನ ದರನ ತದರೆ ಲಯಮೋ ಎಲೆಯಲ ಯಲಾಲಯ ಲಯಮೋ ಯಲ ಯಲ ಲ ತನ ದರ ನಾ ತನ ದರ ನ ತದಾನಿ ಧಗಡ ತಗ ತಿರುಗಡ ತಗ ತ ದಾಂದ ತಾಂದ ತಾಂದ ತೋಂ ತನ ನ ತನ ದರ ನ ದಾರೆ ದಾನಿ ತೋಂ ತನ ನ ತನ ದರ ನ ಸರಿ ಗ ಮ ಗ ಮ ಗ ಸ ನಿ ಸ ಸ ಸರಿ ಗ ಮ ಗ ಮ ಗ ಸ ನಿ ಸ ಸ
ನಿಮ್ಮ ಈ ಸೇವೆ ಮತ್ತಷ್ಟು ಹೆಚ್ಚಾಗಲಿ, ಮಗದಷ್ಟು ಹೆಚ್ಚಾಗಲಿ, ನಾಡಿಗೆ ಸಮಾಜಕ್ಕೆ ನಿಮ್ಮ ಗರಿಮೆ ಮತ್ತಷ್ಟು ಗೌರವ ಹೆಚ್ಚಾಗಲಿ ಅಂತ ಈ ಮೂಲಕ ನಾವು ಎಲ್ಲರೂ ಕೂಡ ಆಶಿಸೋಣ.
ಸರಿ ಗ ಮ ಗ ಮ ಗ ಸ
ಪ್ರಶಸ್ತಿಯನ್ನ ಪಡೆದುಕೊಂಡಂತಹ ಎಲ್ಲರಿಗೂ ಕೂಡ ಪ್ರೀತಿಪೂರ್ವಕವಾದಂತಹ ಅಭಿನಂದನೆಗಳು. ನಾಡಪ್ರಭು ಕೆಂಪೇಗೌಡ ಪ್ರಶಸ್ತಿ ಎರಡು ಸಾವಿರದ ಇಪ್ಪತ್ತೈದು.
ನಿಮಗಿದು ವಂದನೆ, ನಿಮ್ಮ ಸಾಧನೆಗೆ ಅಭಿನಂದನೆ. Nandakumar, B S Patil, Jaikar Jerome, Umashankar S R, R K Mishra ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ನಾಡಪ್ರಭು ಕೆಂಪೇಗೌಡ ಪ್ರಶಸ್ತಿಯನ್ನ ಸ್ವೀಕಾರ ಮಾಡಿದ್ದಾರೆ. ವಂದನೆಗಳು. ಮುಂದಿನ ಸಾಧಕರನ್ನ ಸನ್ಮಾನಿಸುವಂತಹ ಗಳಿಗೆಗೆ ಜೊತೆಯಾಗೋಣ. ಶ್ರೀ ಕೆ ಎಂ ನಾಗರಾಜು ದಯಮಾಡಿಸಬೇಕು, ವೇದಿಕೆಯ ಮುಂಭಾಗಕ್ಕೆ ಆಸೀನರಾಗಬೇಕು. Sangeetha Katti, M S Shyam Sundar, M G Rajagopal. K M Nagaraju ಕ್ಷೇತ್ರ ಸಮಾಜ ಸೇವೆ, ಸಂಗೀತಾ ಕಟ್ಟಿ ಕ್ಷೇತ್ರ ಸಂಗೀತ ಸಂಗೀತ.